ಹಲೋ ಫ್ರೆಂಡ್ಸ್, ಸಿರಿ ಚಾನಲ್ಗೆ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಸ್ವಾಗತ. ಆಲ್ರೆಡಿ ಲಾಸ್ಟ್ ವಿಡಿಯೋದಲ್ಲಿ ರೂಮ್ ಕ್ಲೀನಿಂಗ್ ವಿಡಿಯೋವನ್ನು ನೀವು ನೋಡಿರ್ಬೋದು. ಆದರೆ ಇವತ್ತು ನಾನು ನಿಮ್ಮ ಜೊತೆ ನನ್ನ ನೈಟ್ ರೊಟೀನನ್ನು ಶೇರ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿನಿ. ಯಾವ ರೀತಿಯಾಗಿ ಇರ್ತೈತಿ, ಒಂದು 3-3.5 ಗಂಟೆ ಅಂದ್ಕೋರಿ. ಈಗ 9 ಗಂಟೆ ಆಗೈತಿ, 9ಕ್ಕೆ ಒಂದು 5 ನಿಮಿಷ ಕಡಿಮೆ ಇರಬೇಕು. ಆವಾಗಿಂದ ಈ ವಿಡಿಯೋವನ್ನು ಸ್ಟಾರ್ಟ್ ಮಾಡೀನಿ ನಾನು. ಕ್ಲೀನಿಂಗ್ ಆಲ್ಮೋಸ್ಟ್ ಮುಗಿಲಕ್ಕೆ ಬಂದಿತ್ತು. ಇನ್ನು ಬಟ್ಟೆ ಒಂದು ಫೋಲ್ಡ್ ಮಾಡಿಟ್ನಿ ಅಂತಂದ್ರೆ ಪೂರ್ತಿ ರೂಮ್ ಕ್ಲೀನಿಂಗ್ ಮುಗಿತೈತಿ. ನೀವು ಪೂರ್ತಿ ಕ್ಲೀನಿಂಗ್ ವಿಡಿಯೋ ನೋಡಬೇಕು ಅಂತಂದ್ರೆ ಲಾಸ್ಟ್ ಅಪ್ಲೋಡ್ ಮಾಡಿ ನೋಡಿರಿ, ಅಲ್ಲಿ ನೋಡ್ಬೋದು. ಇದು ಮಾರ್ಚ್ 31ನೇ ದಿವಸ, ಮಾರ್ಚ್ 31ರ ವಿಡಿಯೋ ಇದು. ಬೆಳಗ್ಗೆಯಿಂದ ರಾತ್ರಿ ತನಕನೂ ಆ ವಿಡಿಯೋದಲ್ಲಿ ಅಪ್ಲೋಡ್ ಮಾಡೀನಿ. ಬಟ್ ಇದು ನನ್ನ ನೈಟ್ routine ತೋರಿಸ್ಬೇಕು ಅಂಥೇಳಿ ಈ ವಿಡಿಯೋ ಮಾಡಿದ್ದಷ್ಟೇ. ಮತ್ತು ಲಾಸ್ಟ್ ಅಪ್ಲೋಡ್ ಮಾಡಿರುವಂತಹ ವಿಡಿಯೋ ನೋಡಿ ಮತ್ತೇನಾದರೂ ಕ್ಲೀನಿಂಗ್ಗೆ ಸಜೆಷನ್ಸ್ ಇತ್ತು ಅಂದರೆ ನೀವು ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಬೋದು. ಈ ಕ್ಲೀನಿಂಗ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು 2 ಅವರ್ಸ್ ನಾನು ಸೈಕಾಲಜಿ ಸ್ಟಡಿ ಮಾಡಿ ಕ್ಲೀನಿಂಗ್ ಸ್ಟಾರ್ಟ್ ಮಾಡಿದ್ದೆ. ಡಿನ್ನರ್ ರೊಟೀನನ್ನು ಯಾವ ರೀತಿ ಇರ್ತೈತಿ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಬರ್ರಿ ಹೋಗೋಣ, ಕೆಳಗೆ ಹೋಗ್ತೀನಿ. ಈಗ ಕೆಳಗೆ ಹೋಗುವಷ್ಟಿಗೆ ಅನೀಶನ್ ಫ್ರೆಂಡ್ಸ್ ಎಲ್ಲ ಕುಂತು ಸ್ಟಡಿ ಮಾಡಾಕ್ತಿದ್ರು. ಈಗ 9:15 ಆಗಿರ್ಬೋದು ಅಷ್ಟೇ ಟೈಮ್. ಈಗ ನನ್ನ ಡಿನ್ನರ್ ರೊಟೀನನ್ನು ಸ್ಟಾರ್ಟ್ ಮಾಡ್ತೀನಿ. ನೀವು ಯಾವ್ಯಾವ ರೀತಿಯಾಗಿ ಮತ್ತು ಡಿನ್ನರ್ಗೆ ಯಾವ್ಯಾವ ಫುಡ್ಗಳನ್ನು ಪ್ರಿಪೇರ್ ಮಾಡ್ತೀರಿ ಅನ್ನೋದನ್ನು ಕೂಡ ಸ್ವಲ್ಪ ನನಗೂ ಕೂಡ ಶೇರ್ ಮಾಡಿರಿ. ಹೊಸ ಹೊಸ ಅಡುಗೆಗಳನ್ನು ನನಗೂ ಮಾಡೋದಕ್ಕೆ ಒಂದು ಸಜೆಷನ್ ಕೊಟ್ಟಂಗೆ ಆಗ್ತೈತಿ. ನಾನಿವತ್ತು ಡಿನ್ನರಲ್ಲಿ ಚಪಾತಿ ಮತ್ತು ಬದ್ನಿಕಾಯಿ ಪಲ್ಯ ಮಾಡಾಕ್ತೀನಿ. ಜಾಸ್ತಿ ರಾತ್ರಿ ಅನ್ನ ಯಾರೂ ಉಣಲ್ಲ ನಮ್ಮ ಮನ್ಯಾಗ. ಉಂಡ್ರೂ ಒಂದು ಸಣ್ಣ ಒಂದು ಚಮಚೆ ಅಷ್ಟು ಉಣ್ತಾರೆ ಅಷ್ಟೇ. ಲಾಸ್ಟ್ ಒಂದು ಚಪಾತಿ ಅಥವಾ ರೊಟ್ಟಿ ಉಂಡು ಒಂದು ಚಮಚೆಯಷ್ಟು ಅನ್ನ ಉಣ್ತಾರೆ, ಇಲ್ಲಾಂದ್ರೆ ಅದನ್ನು ಕೂಡ ಉಣಲ್ಲ. ಅದಕ್ಕೋಸ್ಕರ ಬಿಸಿ ಚಪಾತಿ ಮತ್ತು ಬದ್ನಿಕಾಯಿ ಪಲ್ಯ ಪ್ರಿಪೇರ್ ಮಾಡಬೇಕು ಅಂತ ಅಂದ್ಕೊಂಡಿನಿ. ಮತ್ತು ನಮ್ಮ ಉತ್ತರ ಕರ್ನಾಟಕದಲ್ಲಿ ಈ ಬದ್ನಿಕಾಯಿ ಪಲ್ಯ ಅಂತೂ ಸ್ಪೆಷಲ್ ನೋಡಿರಿ, ಭಾರಿ ಫೇಮಸ್. ಆಲ್ರೆಡಿ ನಾನು ತುಮ್ಗಾಯಿ ಬದ್ನಿಕಾಯಿ ರೆಸಿಪಿಯನ್ನು ನನ್ನ ಚಾನಲಲ್ಲಿ ಅಪ್ಲೋಡ್ ಮಾಡೀನಿ. ಇನ್ನೂ ನೀವು ವಿಡಿಯೋ ನೋಡಿಲ್ಲ ಅಂದರೆ ಮೇಲ್ಗಡೆ ಐಕಾರ್ಡ್ನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಅದ್ರ ಮೇಲೆ ಕ್ಲಿಕ್ ಮಾಡೋದ್ರ ಮೂಲಕ ತುಂಬ ಬದನೆಕಾಯಿ ಅಥವಾ ಸ್ಟಫ್ಡ್ ಬ್ರಿಂಜಾಲ್ ಅಂತೇಳಿ ನಾನು ಟೈಟಲ್ ಥಂಬ್ನೇಲ್ ಕೊಟ್ಟಿನಿ. ಅಲ್ಲಿ ಚೆಕ್ ಮಾಡೋದ್ರ ಮೂಲಕ ನೀವು ನೋಡ್ಬೋದು. ತುಂಬ ಬದನೆಕಾಯಿ ಅಂತೀವಿ, ಎಣ್ಗಾಯಿ ಅಂತೀವಿ, ಈ ರೀತಿಯಾಗಿ ಅದಕ್ಕೆ ಕರಿತೀವಿ. ಮತ್ತು ಇವತ್ತು ಕಟ್ ಮಾಡಿ ಮಾಡ್ತೀನಿ. ತುಂಬ ಬದನೆಕಾಯಿ ಎಲ್ಲ ಪೀಸ್ ಮಾಡಿ ಕಟ್ ಮಾಡಿ ಮಾಡ್ತೀನಿ. ಯಾವ ರೀತಿಯಾಗಿ ಪ್ರಿಪೇರ್ ಮಾಡ್ತೀವಿ ಉತ್ತರ ಕರ್ನಾಟಕದೊಳಗೆ ಅಂಥೇಳಿ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತೀನಿ. ಮತ್ತು ಈ ಬದ್ನಿಕಾಯಿ ಚಪಾತಿ ಬಿಸಿ ರೊಟ್ಟಿ ಜೊತೆಗಂತೂ ಉಂಡ್ರಂತೂ ಅಮೃತ. ಒಂದು ರಾತ್ರಿ ಒಂದೇ ಹೊತ್ತಿಗೆ ಎಲ್ಲ ಹೀಗಾಗಿ ನಾನು 4 ಬದ್ನಿಕಾಯಿ ತೊಗೊಂಡಿನಿ. 3 ಬದ್ನಿಕಾಯಿ ಆದರೂ ಸಾಕಾಗ್ತಿತ್ತು, ಬಟ್ ಉಣ್ಣೋ ಹೊತ್ನ್ಯಾಗ ಕಡಿಮೆ ಬೀಳಬಾರ್ದು ಅಂಥೇಳಿ 4 ತೊಗೊಂಡಿನಿ. ಒಂದೊಂದು ಸರ್ತಿ ಉಳಿತಂದರೂ ಕೂಡ ಪಲ್ಯ ಮರುದಿವ್ಸ ಉಣ್ತೀವಿ ಬಿಸಿ ರೊಟ್ಟಿ ಜೊತೆಗೆ. ನಮ್ಮ ಮನ್ಯಾಗ ಯಾವುದು ಕೆಡ್ಸಂಗಿಲ್ಲ, ಮರುದಿವ್ಸ ಕೂಡ ಉಣ್ತೀವಿ. ನೋಡಿರಿ, ಈ ರೀತಿಯಾಗಿ ಉದ್ದುದ್ದಕ್ಕೆ ಕಟ್ ಮಾಡ್ಕೊಳಕ್ತೀನಿ ನಾನು. ಒಬ್ಬೊಬ್ರದ್ದು ಒಂದೊಂದು ಥರ ಕಟ್ ಮಾಡೋದಿರ್ತೈತಿ. ಇದರಲ್ಲಿ ಇನ್ನೂ ಸಣ್ಣ ಪೀಸ್ ಮಾಡ್ತಾರೆ, ಬಟ್ ಭಾಳ ಸಣ್ಣ ಮಾಡಿದ್ರೆ ಜಲ್ದಿ ಬೆಂದು ಮೆತ್ತಗಾಗ್ಬಿಡ್ತಾವು. ಸ್ವಲ್ಪ ಇಷ್ಟಿದ್ರೆ ನಡಿತೈತಿ. 4 ಉದ್ದುದಕ್ಕೆ ಕಟ್ ಮಾಡ್ಕೊಂಡಿನಿ. ಮತ್ತು ಒಂದು ಬುಟ್ಟಿ ಒಳಗೆ ನೀರು ಹಾಕ್ಕೊಂಡಿದ್ದೆ, ಅದ್ರೊಳಗೆ ಬದ್ನಿಕಾಯಿ ಕಟ್ ಮಾಡಿ ಹಾಕ್ಕೊಂಡಿನಿ. ಯಾಕೆ ಕಾರಣ ಗೊತ್ತಿಲ್ಲ, ಇನ್ನೊಂದು ಸರ್ತಿ ಕೇಳಿ ಹೇಳ್ತೀನಿ. ಯಾವಾಗಲೂ ನಮ್ಮ ಮನೆ ಹಳೆ ಕಾಲದಿಂದನೂ ಕೂಡ ಇದೇ ರೀತಿಯಾಗಿ ಬೊಗಣಿ ಒಳಗೆ ಅಥವಾ ಒಂದು ಬುಟ್ಟಿ ಒಳಗೆ ನೀರು ಹಾಕಿ ಬದ್ನಿಕಾಯಿ ಮತ್ತು ಉಳ್ಳಾಗಡ್ಡಿಯನ್ನು ಹಾಕ್ತಾರೆ. ಬಹುಶಃ ಬದ್ನಿಕಾಯಿ ತಾಟ್ ಒಳಗೆ ಹಾಗೆ ಇಟ್ವಿ, ಕಟ್ ಮಾಡಿ ಇಟ್ವಿ ಅಂದ್ರೆ ಪ್ಲೇಟ್ ಒಳಗೆ ಕಪ್ಪಗಾಗ್ಬಿಡ್ತಾವೆ. ನನಗನ್ಸೋ ಮಟ್ಟಿಗೆ ಅದಕ್ಕೋಸ್ಕರನೇ ಇರ್ಬೋದು. ಒಂದೊಂದು ಸರ್ತಿ ಉಪ್ಪು ಕೂಡ ಹಾಕ್ತಾರೆ ಒಬ್ಬೊಬ್ಬರ ಮನ್ಯಾಗ, ನೀರೊಳಗೆ ಉಪ್ಪು ಹಾಕಿ ಅದ್ರೊಳಗೆ ಬದ್ನಿಕಾಯಿ ಮತ್ತು ಉಳ್ಳಾಗಡ್ಡಿ ಹಾಕ್ತಾರೆ. ಬಹುಶಃ ಅದೇ ಕಾರಣ ಇರ್ಬೋದು ಅಂತ ಅನ್ಕೋತೀನಿ. ಬದ್ನಿಕಾಯಿ ಕಪ್ಪಾಗ್ಬಿಡ್ತಾವೆ ಜಲ್ದಿನೇ, ಕಟ್ ಮಾಡೋ ಪುರ್ಸೊತ್ತಿಗಿಲ್ದೇ ಕಪ್ಪಾಗ್ತಾವು, ಅದಕ್ಕೋಸ್ಕರ. ನೋಡಿರಿ, ಈ ರೀತಿಯಾಗಿ ಉಳ್ಳಾಗಡ್ಡಿ ಉದ್ದುದಕ್ಕೆ ಕಟ್ ಮಾಡ್ಕೊಂಡಿನಿ, ಅದನ್ನು ಕೂಡ ನೀರಿನೊಳಗೆ ಹಾಕೋತೀನಿ. ಉಳ್ಳಾಗಡ್ಡಿ ಜಾಸ್ತಿ ಆಯಿತು, ಸ್ವಲ್ಪ ನೀವು ಕಡಿಮೆ ಮಾಡಿಕೊಂಡ್ರು ಕೂಡ ನಡಿತೈತಿ. ನಾನು ಟೊಮೆಟೊನು ಕೂಡ ಸಣ್ಣ ಪೀಸಾಗಿ ಕಟ್ ಮಾಡ್ಕೊಳಕ್ತೀನಿ. ಸ್ವಲ್ಪ ರಸ ಜಾಸ್ತಿ, ಅನೀಶ ಬದ್ನಿಕಾಯಿ ಹೋಳು ಉಣ್ಣಲ್ಲ, ಮತ್ತು ನಮ್ಮ ಮನೆಯವರು ಕೂಡ ಹೋಳು ಉಣ್ಣಂಗಿಲ್ಲ, ಬರೀ ರಸ ಹಚ್ಕೋತಾರ. ಹೆಸರು ಮಾಡೋದಕ್ಕೋಸ್ಕರ ನಾನು ಟೊಮೆಟೊ ಉಳ್ಳಾಗಡ್ಡಿ ಜಾಸ್ತಿ ತೊಗೊಂಡಿನಿ ಅಷ್ಟೇ. ಇಷ್ಟು ಬದ್ನಿಕಾಯಿಗೆ ಒಂದು ದೊಡ್ಡ ಉಳ್ಳಾಗಡ್ಡಿ ಆದ್ರೆ ಸಾಕಾಗ್ತೈತಿ. ನಾನು 2 ತೊಗೊಂಡಿನಿ. ಮತ್ತು ಈ ರೀತಿ ಒಂದು ಟೊಮೆಟೊ ಕಟ್ ಮಾಡಿ ಇಟ್ಕೊಂಡಿನಿ. ಕರಿಬೇವು.
ಉತ್ತರ ಕರ್ನಾಟಕದ ಸ್ಪೆಷಲ್ ಬದ್ನಿಕಾಯಿ ಪಲ್ಯ ಮಾಡಾಕ್ತೀನಿ. ರಾತ್ರಿ ಊಟಕ್ಕೆ ಚಪಾತಿ ಹಿಟ್ಟು ನಾದಿಟ್ಟಿನಿ. 4 ಬದ್ನಿಕಾಯಿ ತೊಗೊಂಡಿನಿ, 2 ಉಳ್ಳಾಗಡ್ಡಿ ತೊಗೊಂಡಿನಿ. ಸ್ವಲ್ಪ ನಮ್ಮ ಮನ್ಯಾಗ ರಸ ಉಣ್ಣೋದು ಜಾಸ್ತಿ, ಹೆಸರು ಉಣ್ತಾರೆ, ಅದಕ್ಕೋಸ್ಕರ ಸ್ವಲ್ಪ ಉಳ್ಳಾಗಡ್ಡಿ ಜಾಸ್ತಿ ತೊಗೊಂಡಿನಿ. ಮತ್ತು ಒಂದು ಟೊಮೆಟೊ ದೊಡ್ಡದು ತೊಗೊಂಡು ಹಿಂಗೆ ಕಟ್ ಮಾಡ್ಕೊಂಡಿನಿ. ಇದನ್ನು ಕಟ್ ಮಾಡ್ಕೋತೀನಿ, ಯಾಕಂದರೆ ಸಾಲಂಗಿಲ್ಲ, ಹುಳಿ ಕಡಿಮೆ ಆಗ್ತೈತಿ. ಮತ್ತು ಕರಿಬೇವು ಕೂಡ ಕಟ್ ಮಾಡಿ ಇಟ್ಕೊಂಡಿನಿ. ಈಗ ಒಲೆ ಸ್ಟಾರ್ಟ್ ಮಾಡ್ತೀನಿ. ನಾನು ಒಂದೆರಡು ಚಮಚ ಎಣ್ಣೆ ಹಾಕ್ಕೊಂಡಿನಿ. ಎಣ್ಣೆ ಚೆಂದಾಗಿ ಕಾಯಲಿ. ಈಗ ಎಣ್ಣೆ ಕಾಯೋಷ್ಟ್ರೊಳಗೆ ಇದೊಂದು ಟೊಮೆಟೊನ ಕಟ್ ಮಾಡ್ಕೊಂಬಿಡ್ತೀನಿ, ಯಾಕಂದರೆ ಹುಳಿ ಕಡಿಮೆ ಆಗ್ತೈತಿ. ಬದ್ನಿಕಾಯಿ ಪಲ್ಯಕ್ಕೆ ಸ್ವಲ್ಪ ಹುಳಿ, ಖಾರ, ಉಪ್ಪು ಮತ್ತು ಸ್ವಲ್ಪ ಬೆಲ್ಲ ಹಾಕೋಬೇಕು. ಹುಳಿ, ಖಾರ, ಉಪ್ಪು ಸ್ವಲ್ಪ ಜಾಸ್ತಿ ಇದ್ರೇ ಟೇಸ್ಟ್ ಹತ್ತೈತಿ. ಈಗ ಎಣ್ಣೆ ಚೆಂದಾಗಿ ಕಾಯ್ದೈತಿ. ಇದಕ್ಕೆ ನಾನು ಸ್ವಲ್ಪ ಜೀರಿಗೆ, ಸಾಸ್ವೆ, ಕೊತ್ತಂಬರಿ ಸೊಪ್ಪು ಮತ್ತು ಹೆಚ್ಚಿಟ್ಕೊಂಡಿರುವಂತಹ ಬದ್ನಿಕಾಯಿ ಪಲ್ಯ, ಬದ್ನಿಕಾಯಿ ಮತ್ತು ಉಳ್ಳಾಗಡ್ಡೆ ಎರಡೂ ಒಟ್ಟಿಗೆ ಹಾಕೋತೀನಿ. ನಮ್ಮ ಮನ್ಯಾಗ ಸ್ವಲ್ಪ ಹೆಸರು ಜಾಸ್ತಿ ಉಣ್ಣೋದ್ರಿಂದ ಉಳ್ಳಾಗಡ್ಡಿ ಜಾಸ್ತಿ ಹಾಕ್ಕೊಂಡಿನಿ. ನೀವು ಬೇಕಿದ್ರೆ ಒಂದೇ ಉಳ್ಳಾಗಡ್ಡಿ ತಗೋಬೋದು. ಬದ್ನಿಕಾಯಿಗಿಂತಲೂ ಬದ್ನಿಕಾಯಿ ರಸ ಜಾಸ್ತಿ ಉಣ್ತಾರೆ, ಅದಕ್ಕೋಸ್ಕರ. ಹೀಗೆ ಸ್ವಲ್ಪ ಉಪ್ಪು ಹಾಕ್ಕೊಂಡ್ಬಿಡ್ತೀನಿ. ಉಪ್ಪು ಹಾಕ್ಕೊಂಡ್ವಿ ಅಂತಂದ್ರೆ ಬದ್ನಿಕಾಯಿ ಜಲ್ದಿ ಬೇಯ್ತೈತಿ. ಪೂರ್ತಿ ಮೆತ್ತಗಾಗುವಂಗೆ ಬದ್ನಿಕಾಯಿ ಬೇಯಿಸ್ಕೊಳ್ಳೋದು ಬೇಡ, ಒಂದು 50%, ಒಂದು ಅರ್ಧ ಬೆಂದರೆ ಸಾಕು. ಪೂರ್ತಿ ಮತ್ತು ಟೊಮೆಟೊ ಎಲ್ಲ ಹಾಕ್ಕೊಂಡಾದ್ಮೇಲೆ ಮತ್ತೆ ಚೆಂದಾಗಿ ಬೇಯಿಸ್ಬೇಕಾಗ್ತೈತಿ. ಒಂದು ಅರ್ಧ ಬೆಂದೈತಿ ಈಗ. ಈಗ ಇದಕ್ಕೆ ಟೊಮೆಟೊ ಹಾಕೊಂಡ್ಬಿಡೋಣ. ಒಂದು 5 ನಿಮಿಷ ಮುಚ್ಚಿಡೋಣ ಇದನ್ನ. ಅಂದ್ರೆ ಚೆಂದಾಗೆ ಟೊಮೆಟೊ, ಬದ್ನಿಕಾಯಿ, ಉಳ್ಳಾಗಡ್ಡಿ ಎಲ್ಲ ಚೆಂದಾಗೆ ಬೇಯ್ತಾವು.
ಇದಕ್ಕೆ ಮೊದಲಿಗೆ ಒಂದು ಗೆರ್ಧ ಟೀ ಸ್ಪೂನ ಅರಿಶಿಣ ಪುಡಿ ಹಾಕ್ಕೊಂಡಿನಿ, ಒಂದು ಅರ್ಧ ಟೀ ಸ್ಪೂನ್ ಖಾರ ಹಾಕ್ಕೊಂಡಿನಿ ಮತ್ತು 1 ಟೀ ಸ್ಪೂನಷ್ಟು ಮಸಾಲೆ ಖಾರ ಹಾಕ್ಕೊಂಡಿನಿ, ಶೇಂಗಾದ ಪುಡಿ 1-2 ಟೀ ಸ್ಪೂನ್ ಖಾರ ಪುಡಿ ಅಥವಾ ಗುರೆಳ್ಳು ಪುಡಿ ಅಂತೀವಿ, ಒಂದು ಸ್ವಲ್ಪ ಬೆಲ್ಲ, ಇವೆಲ್ಲ ಹಾಕ್ಕೊಂಡು ಈಗ ಚೆಂದಾಗಿ ಮಿಕ್ಸ್ ಮಾಡ್ಕೋಬೇಕು. ಚೆಂದಾಗಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಒಂದು ಸ್ವಲ್ಪ ಟೇಸ್ಟ್ ನೋಡ್ಕೊಂಡ್ಬಿಡ್ರಿ, ಮಸ್ತಾಗೈತಿ. ಸ್ವಲ್ಪ ಈ ಒಲೆ ಆರಿಸ್ಕೊಂಡ್ಬಿಡ್ತೀನಿ ನಾನು. ಸಣ್ಣಗೆ ಕೊತ್ತಂಬರಿ ಕಟ್ ಮಾಡಿ ಹಾಕಿದ್ವಿ ಅಂತಂದ್ರೆ ನಮ್ಮದು ಉತ್ತರ ಕರ್ನಾಟಕದ ಸ್ಪೆಷಲ್ ಬದನೆಕಾಯಿ ಪಲ್ಯ ರೆಡಿ ಆಯಿತು. ಮುಚ್ಚಿಟ್ಟು ನಾ ಚಪಾತಿ ಮಾಡೋಕ್ಕಿದು ಸಣ್ಣ ಹಂಚಿಟ್ಕೊಂಡಿನಿ, ಯಾಕಂದ್ರೆ ಜೋರು ಒಲಿ ಇಲ್ಲ, ಮ್ಯಾಲಿನ ಒಲಿ ಕೆಳಗೆ ಕುಂತು ಮಾಡ್ತೀವಲ್ಲ ಅದ್ರದ್ದು ಜೋರು ಐತಿ.
ಬಿಸಿ ಬಿಸಿ ಚಪಾತಿ ಬದ್ನಿಕಾಯಿ ಪಲ್ಯ ಪೂರ್ತಿಯಾಗಿ ರೆಡಿ ಆಗೈತಿ. ಈಗ ನಮ್ಮ ಮಾಮಾರು ಊಟಕ್ಕೆ ರೆಡಿಯಾಗಿ ಕುಂತಾರ. ಈ ರೀತಿ ಚಪಾತಿ ಮ್ಯಾಲೆ ಪಲ್ಯ ಮತ್ತು ಒಂದು ಚಮಚೆ ತುಪ್ಪ ಹಾಕಿದ್ವಿ ಅಂದ್ರೆ ಭಾಳ ಟೇಸ್ಟ್ ಹತ್ತೈತಿ ನೋಡ್ರಿ. ಇದನ್ನು ಅನ್ನದ ಜೊತೆಗೂ ಕೂಡ ಊಟ ಮಾಡ್ಬೋದು, ಭಾಳ ಟೇಸ್ಟ್ ಹತ್ತೈತಿ. ಇಲ್ಲ ಮೊಸರನ್ನದ ಜೊತೆನೂ ಕೂಡ ಭಾಳ ಚಂದ ಹತ್ತೈತಿ. ನೀವೇನಾರ ಮಾಡಾಕತ್ತಿದ್ರಿ ಅಂತಂದ್ರೆ, ಉತ್ತರ ಕರ್ನಾಟಕದವರಲ್ಲ ಬೇರೆ ಡಿಸ್ಟಿಕ್ನವ್ರು ಏನಾರ ಮಾಡಾಕ್ತಿದ್ರಿ ಅಂತಂದ್ರೆ ಗುರಳ್ ಪುಡಿ ಕಂಪಲ್ಸರಿ ಹಾಕ್ರಿ, ಅದೇ ಟೇಸ್ಟ್ ಕೊಡೋದು ಬದ್ನಿಕಾಯಿ ಪಲ್ಯಕ್ಕೆ. ಮತ್ತು ಟೊಮೆಟೊ ಹಾಕ್ಕೊಂಡ್ವಿ ಅಂತಂದ್ರೆ ಜವಾರಿ ಟೊಮೆಟೊ ಹಾಕೀನಿ, ಸ್ವಲ್ಪ ಬೆಲ್ಲ ಹಾಕ್ಕೊಳ್ಳೇಬೇಕು. ಟೊಮೆಟೊ ಹಾಕ್ಕೊಳ್ಳಿಲ್ಲ ಅಂದರೆ ಹುಣಸೆ ಹಣ್ಣಿನ ರಸ ಕೂಡ ಹಾಕೋಬೋದು. ಬೆಲ್ಲ ಮಾತ್ರ ಕಂಪಲ್ಸರಿ ಹಾಕೋರಿ. ಹುಳಿ ಹಾಕ್ಕೊಂಡ್ವಿ ಅಂದ್ರೆ ಬೆಲ್ಲ ಹಾಕ್ಕೋಬೇಕಿಲ್ಲ ಅಂದ್ರೆ ಅಷ್ಟೊಂದು ಟೇಸ್ಟ್ ಬರಲ್ಲ. ಮಸಾಲೆ ಖಾರ ಇದ್ದರೆ ಅಂದ್ರೂ ಈ ಬದ್ನಿಕಾಯಿ ಪಲ್ಯ ಭಾಳ ಟೇಸ್ಟ್. ಎಲ್ಲ ಕಾಯಿ ಪಲ್ಯಗಳಿಗೆ ಈ ಉತ್ತರ ಕರ್ನಾಟಕದಲ್ಲಿ ನಾವು ಮಸಾಲೆ ಖಾರವನ್ನೇ ಬಳಸ್ತೀವಿ. ಕಾಯಿ ಪಲ್ಯಗಳಿಗಷ್ಟೇ. ಮೆಂತ್ಯ ಪಲ್ಯ ಮತ್ತು ಪಾಲಕ್ ಪಲ್ಯ ಇವುಗಳಿಗೆಲ್ಲ ಮೆಣಸಿಕಾಯಿ ಬಳಸ್ತೀವಿ. ಈಗ ನಂದು ಕೂಡ ಊಟ ಆಗಿ ಇಲ್ಲೇ ಕೆಳಗೆ ಓದ್ಕೋತ ಕೂಡಾಕ್ತೀನಿ. ಯಾಕಂತಂದ್ರೆ ಇನ್ನೊಂದು ನಂದು ಊಟ ಎಲ್ಲ ಮುಗಿಯೋಷ್ಟಿಗೆ 10 ಗಂಟೆ ಆಗಿತ್ತು. ಒಂದು ತಾಸಿನಲ್ಲಿ ಅಡುಗೆ ಕೂಡ ಆಯಿತು, ಊಟನೂ ಆಯಿತು. ಇನ್ನು ಮತ್ತೆ ಮೇಲೆ ಬರೋದು ಕೆಳಗೆ ಹೋಗೋದು ಯಾಕಂತ ಹೇಳಿ ಅವರಿಬ್ಬರು ಬರೋ ತನಕನೂ ಕೂಡ ಅಭ್ಯಾಸ ಆಗ್ತಿತ್ತು ನಂದು. ಮಧ್ಯಾಹ್ನ ಒಂದು 2 ಗಂಟೆ ಅಷ್ಟೇ ಸ್ಟಡಿ ಆಗಿತ್ತು. ಈಗ ಅಡುಗೆ ಊಟ ಎಲ್ಲ ಕೆಲಸ ಆಗೈತಿ. ಅವರಿಬ್ಬರಿಗೆ ಮಾತ್ರ ಊಟಕ್ಕೆ ಕೊಡಬೇಕು. ಅವ್ರು ಬರೋ ತನಕನೂ ಆರಾಮಾಗಿ ನಂದು 1.5 ತನ ಆದರೂ ಮಿನಿಮಮ್ 1.5 ಅವರ್ ಆದ್ರೂ ಸ್ಟಡಿ ಆಗ್ತೈತಿ. ಮತ್ತು ನಾನು ಇವತ್ತು ಸೈಕಾಲಜಿದು 8ನೇ ಪಾಠ ವ್ಯಕ್ತಿತ್ವದ ಮೇಲೆ ಪ್ರಭಾವ ಬೀರುವ ಅಂಶಗಳ ಬಗ್ಗೆ ಸ್ಟಡಿ ಮಾಡಾಕ್ತಿದ್ದೆ. ಅದು ಇನ್ಕಂಪ್ಲೀಟ್ ಐತಿನ, ಸ್ವಲ್ಪ ದೊಡ್ಡ ಚಾಪ್ಟರ್ ಐತಿ, ಒಂದು 40 ಪೇಜ್ ಇರ್ಬೋದು. ಅದರಲ್ಲಿ ಒಂದು 30 ಪೇಜರ ಮುಗಿಸ್ಬೇಕು ಅಂತ ಅಂದ್ಕೊಂಡಿದ್ದೆ, ಆದ್ರೆ ಆಗಲಿಲ್ಲ. ಒಂದು 25 ಪೇಜ್ ಆಗೈತಿ, ಇನ್ನೊಂದು 15 ಪೇಜ್ ನಾನು ನಾಳೆ ಸ್ಟಡಿ ಮಾಡ್ತೀನಿ. ಅದಾದಮೇಲೆ ಲಾಸ್ಟ್ ಪಾಠ ಒಂದೈತಿ, ಮಾರ್ಗದರ್ಶನ ಅಂಥೇಳಿ, ಅದು ಕೂಡ ಬಹಳನೇ ಇಂಪಾರ್ಟೆಂಟ್ ಲೆಸನ್ ಐತಿ. ಅದೊಂದು ಲಾಸ್ಟ್ ಆಯಿತು ಅಂತಂದ್ರೆ ಪೂರ್ತಿ ವಾಮದೇವಪ್ಪರದು ಸೈಕಾಲಜಿ ಪೂರ್ತಿಯಾಗಿ ಮುಗ್ದಂಗೆ. ನಾಳೆಯಿಂದ ನಾನು ರಿವಿಷನ್, ನಾಡ್ದದಿಂದ ರಿವಿಷನ್ ಸ್ಟಾರ್ಟ್ ಮಾಡ್ತೀನಿ. ಇವತ್ತು ಪೂರ್ತಿಯಾಗಿ ಮುಗಿಯಲ್ಲ ಸೈಕಾಲಜಿ. ನೋಡಿರಿ, ಇಬ್ಬರು ಬಂದ್ರೀಗ ಅವ್ರಿಗೆ ಕೂಡ ಊಟಕ್ಕೆ ಕೊಟ್ಟು ಮತ್ತು ನೆಕ್ಸ್ಟ್ ಇನ್ನೂ ಒಂದು ಕೆಲಸ ಐತೆ ಮ್ಯಾಲೆ. ನೋಡಿರಿ, ಟೈಮ್ ಎಷ್ಟಾಗೈತಿ, 11:44, ಅಂದ್ರೆ 11:45 ಆಗೈತಿ. ಇನ್ನು ಇವತ್ತು ನಮ್ಮ ಮನೆಯವ್ರು ಒಂದು 10-15 ನಿಮಿಷ ಜಲ್ದಿ ಬಂದಾರ, ಇಲ್ಲಾಂದ್ರೆ 12 ಗಂಟೆಗೆ ಬರ್ತಾರೆ ಅವರು. ಅವ್ರದ್ದು ಊಟ ಆದಮೇಲೆ ಮುಂದಿನ ಕೆಲಸ ಮತ್ತೆ ಸ್ಟಾರ್ಟ್ ಮಾಡ್ತೀನಿ.
ಮತ್ತು ಈ night routine ಗೃಹಿಣಿಯರಿಗೆ ಇಷ್ಟ ಆಗ್ತೈತಿ ಅಂತ ಅಂದ್ಕೊಂಡಿನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮ್ಲಿ ಜೊತೆ ಈ ವಿಡಿಯೋವನ್ನು ಶೇರ್ ಮಾಡ್ಕೋರಿ. ಮತ್ತು ನನಗೂ ಕೂಡ ಹೊಸ ವಿಡಿಯೋಸ್ಗಳನ್ನು ಮಾಡೋದಕ್ಕೆ ಒಂದು ಮೋಟಿವೇಶನ್ ಸಿಕ್ಕಂಗೆ ಆಗ್ತೈತಿ ನೀವು ಸಬ್ಸ್ಕ್ರೈಬ್ ಮಾಡಿದ್ರೆ. ಊಟ ಎಲ್ಲ ಮುಗಿಸಿದಾದ್ಮೇಲೆ 4 ಜನ ಮಾತಾಡ್ಕೋತ ಕುಂತಾರೆ ನೋಡ್ರಿ. ನೋಡ್ರಿ ಟೈಮ್ ಎಷ್ಟಾಗೈತೆ, 12 ಗಂಟೆ. ನಂದು ಇನ್ನೂ ಮ್ಯಾಲೆ ಕೆಲಸ ಇತ್ತು, ಅದಕ್ಕೋಸ್ಕರ ಹೋಗ್ಬಿಟ್ಟೆ ನಾನು. ಇನ್ನು ಮ್ಯಾಲೆ ಬಟ್ಟೆ ಹಾಗೆ ಇಟ್ಟು ಬಂದಿದ್ನಲ್ಲ, ಅವೆಲ್ಲ ಫೋಲ್ಡ್ ಮಾಡಿ ಇಡಬೇಕು, ಅದಕ್ಕೋಸ್ಕರ. ನನ್ನ ಇವತ್ತಿನ night routine ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮ್ಲಿ ಜೊತೆ ಈ ವಿಡಿಯೋಸ್ಗಳನ್ನು ಶೇರ್ ಮಾಡ್ಕೋರಿ. ಈ ವಿಡಿಯೋಸ್ಗಳನ್ನು ನೋಡೋದ್ರಿಂದ ಅವ್ರಿಗೂ ಕೂಡ ಮನೆ ಕೆಲಸ ಮಾಡೋದಾಗಿರ್ಬೋದು ಮತ್ತು ಸ್ಟಡಿ ಮಾಡೋದಾಗಿರ್ಬೋದು ಒಂದು ಮೋಟಿವೇಶನ್ ಸಿಕ್ಕಂಗೆ ಆಗ್ತೈತಿ. ಮತ್ತು ನನಗೂ ಕೂಡ ಹೊಸ ವಿಡಿಯೋಸ್ಗಳನ್ನು ಮಾಡೋದಕ್ಕೆ ಹೊಸ ಸಬ್ಸ್ಕ್ರೈಬರ್ ಸಿಕ್ಕಂಗೆ ಆಗ್ತೈತಿ. ಅದಕ್ಕೋಸ್ಕರ ಇಲ್ಲಿಗೆ ಈ ವಿಡಿಯೋವನ್ನು ಎಂಡ್ ಮಾಡ್ತೀನಿ. ಮತ್ತು ಬದನೆಕಾಯಿ ಪಲ್ಯ ರೆಸಿಪಿ ಯಾವ ರೀತಿ ಅನ್ನಿಸ್ತೆ ಅಂತೇಳಿ ಪ್ಲೀಸ್ ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ರಿ. ನಿಮ್ಮ ಕಮೆಂಟ್ಸ್ಗಳು ನನಗೆ ಒಂದು ಅಮೂಲ್ಯವಾದ ಪಾತ್ರವನ್ನು ವಹಿಸ್ತಾವು ನನ್ನ ಚಾನಲ್ಗೆ. ಅದಕ್ಕೋಸ್ಕರ ಈ ವಿಡಿಯೋವನ್ನು ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು.